ಇದುವರೆಗೂ ಬ್ಲಡ್ ಡೊನೇಟ್ ಮಾಡಿ, ಬ್ಲಡ್ ಡೊನೇಟ್ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಬ್ಲಡ್ ನ ಕ್ರಿಯೇಟ್ ಮಾಡಕ್ಕೆ ನಮ್ಗೆ ಇನ್ನೂ ಸಾಧ್ಯ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ that is unknown, ವಿಸ್ಮಯ ಅದು. ನಾವು ಏನ್ ಹೇಳ್ತೀವಲ್ಲ, ಬ್ಲಡ್ ಒಂದು CBC ಮಾಡಿಸ್ತೀವಲ್ವಾ, WBC, RBC, platelets, this that, ಅದೆಲ್ಲ ಇಷ್ಟೇ ಗೊತ್ತಿರೋದು ನಮ್ಗೆ. ಬ್ಲಡ್ ಫಾರ್ಮ್ ಆಗಬೇಕು ಅಂತಂದ್ರೆ ಸುಮಾರು ಇಂಗ್ರೀಡಿಯೆಂಟ್ಸ್ ಬೇಕು. ನೀವು ಫಿಸಿಕ್ಸ್ ಓದಿರ್ತೀರಲ್ವಾ, ನಮ್ಮ ಭೂಮಿ ಮೇಲೆ ಎಷ್ಟು ಖನಿಜಗಳಿದಾವೆ ಅಂದ್ರೆ 108 ಖನಿಜಗಳು, 110 ಖನಿಜಗಳು ಅಂತ ಓದಿರ್ತೀರ. ಆ ಒಂದು ಎಲಿಮೆಂಟ್ ಚಾರ್ಟ್ ನಾವು ಓದ್ಬೇಕಾದ್ರೆ 108 ಇತ್ತು, ಇವಾಗ ಅಪ್ಡೇಟ್ ಆಗಿರುತ್ತೆ, 110 15 ಆಗಿರುತ್ತೆ, ಗೊತ್ತಿಲ್ಲ. ಆ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಆ ಮೈನರ್ ಲೆವೆಲ್ ಅಲ್ಲಿ ಬ್ಲಡ್ ಸೇರ್ಕೋತವೆ. ನಿಮ್ಮ ಬಾಡಿನಲ್ಲಿ ಯುರೇನಿಯಂ ಇರುತ್ತೆ, ಗೋಲ್ಡ್ ಇರುತ್ತೆ, ಸಿಲ್ವರ್ ಇರುತ್ತೆ, ನಿಕ್ಕಲ್, ಕೋಬಾಲ್ಟ್ ಎಲ್ಲ ಇರುತ್ತೆ ನಿಮ್ ಬ್ಲಡ್ ಅಲ್ಲಿ. ಆಯುರ್ವೇದದಲ್ಲಿ 1000 ವರ್ಷದಿಂದ ತಿಳ್ಕೊಂಡಿದೀವಿ ನಾವು, ನಮ್ಮ ಬ್ಲಡ್ಗೆ ಬಂಗಾರ ಬೇಕು ಅಂತ. ಅದಕ್ಕೆ ನೋಡಿ, ಸುಮಾರು ಆಯುರ್ವೇದಿಕ್ ಮೆಡಿಸಿನ್ ಅಲ್ಲಿ ಗೋಲ್ಡ್ ಇರುತ್ತೆ, ತುಂಬಾ ಕಾಸ್ಟ್ಲಿ. ಮೊನ್ನೆ ನಮ್ ಫ್ರೆಂಡ್ ತೋರಿಸ್ದ, ಒಂದ್ ಗುಳಿಗೆ ತೋರಿಸ್ಬಿಟ್ಟಿದ್ 200 ರೂಪಾಯಿ ಒಂದಲೆ ಅಂದ. ಯಾಕಲ್ಲಿ ಅಷ್ಟೊಂದಂದ್ರೆ ಅದ್ರಲ್ಲಿ ಗೋಲ್ಡ್ ಇರುತ್ತೆ ಅಂತ. ಸೊ ನಿಮ್ಮ ಬಾಡಿಗೆ ಆ ಮಿನರಲ್ ಸ್ಟ್ರೆಸ್ಸಸ್ ತುಂಬಾನೇ ಅವಶ್ಯಕತೆ. ಅದಕ್ಕೆ ಬೆಳ್ಳಿ, ಬಂಗಾರ ಅದು ಇದು ಹಾಕೊಂಡು ನಾವು ಬ್ಯಾಲೆನ್ಸ್ ಮಾಡಕ್ ಟ್ರೈ ಮಾಡ್ತೀವಿ. ಹಾಕೊಳ್ಳಿ, ಮೈ ಮೇಲೆ ಇದೆ ಅಂದ್ರೆ ಅದು ಬಾಡಿಗೂ ಟಚ್ ಆಗುತ್ತಲ್ವಾ, something it energises your blood.